laparoscopy ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ವೈದ್ಯರು ಸಣ್ಣ ಹೋಲ್ ಹಾಕಿ ಅದರಲ್ಲಿ ಕ್ಯಾಮ್ರಾ ಹಾಕಿ ನೋಡ್ತಾರೆ, ಅದರಲ್ಲಿ ಸರಿಯಾಗಿ ಕಾಣೋದಿಲ್ಲ, ಹಾಗಾಗಿ ಶಸ್ತ್ರಚಿಕಿತ್ಸೆ ಅಥವಾ ಆಪರೇಷನ್ ಕಂಪ್ಲೀಟ್ ಆಗೋದಿಲ್ಲ ಅಂತಕ್ಕಂಥ ಕೆಲವರು ಸುಳ್ಳು ಮಾಹಿತಿ ನೀಡುತ್ತಿರ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಈ ವಿಡಿಯೋಲಿ ತೋರಿಸಿದಾಗೆ ನಾವು laparoscopy ಮಾಡಬೇಕಾದ್ರೆ ಕೇವಲ ಗರ್ಭಾಶಯ, ಅಂಡನಾಳ, ಅಂಡಾಶಯ ಅಷ್ಟೇ ಅಲ್ಲ, ನಾವು ಲಿವರು, ಅಪೆಂಡಿಕ್ಸು, ಕರುಳುಗಳು, ಒಮೆಂಟಮ್ ಎಲ್ಲವುದನ್ನು ತುಂಬ ಚೆನ್ನಾಗಿ ಮತ್ತು ಸುಮಾರು ಇಪ್ಪತ್ತರಿಂದ ಮೂವತ್ತು ಪಟ್ಟು ನಮ್ಮ ನೇಕೆಡ್ I ಅಂದರೆ ನಮ್ಮ ಮನುಷ್ಯನ ಕಣ್ಣಿಗೆ ಕಾಣತಕ್ಕಂಥ ಇಪ್ಪತ್ತರಿಂದ ಮೂವತ್ತು ಪಟ್ಟು ಕ್ಲಿಯರ್ ಆಗಿ ನೋಡೋ ಸಾಧ್ಯತೆಗಳಿದೆ. ಹಾಗಾಗಿ ಇವತ್ತು ನಾವು ಸ್ತ್ರೀರೋಗದಲ್ಲಿ ಹೆಚ್ಚು ಕಡಿಮೆ ಆ, ಸಣ್ಣ ಟ್ಯೂಬೆಕ್ಟಮಿಲಿಂದ ಹಿಡ್ಕೊಂಡು ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆವರೆಗೂ, ಗರ್ಭಾಶಯ ಶಸ್ತ್ರಚಿಕಿತ್ಸೆವರೆಗೂ ಎಲ್ಲವನ್ನೂ ನಾವು ತುಂಬ ಸರಳವಾಗಿ ಮತ್ತು ತುಂಬ ನಿಖರವಾಗಿ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡುವ.